ಆ ಊರಿನ ಜನರೊಂದಿಗೆ, ಆ ಮೊಹಲ್ಲಾದ ಪದಾಧಿಕಾರಿಗಳೊಂದಿಗೆ ನಾವು ಮಾತನಾಡಿಕೊಂಡು ಅದನ್ನು ವಿಚಾರಿಸಿಕೊಂಡೇ ನಾನು ಬಂದದ್ದು ಈ ಸಂದರ್ಭದಲ್ಲಿ. ಅದು ನಾನು ತಿಳಿದಂತೆ ಒಂದು ಆರು ತಿಂಗಳುಗಳಿಗಿಂತ ಮುಂಚೆ ಆ ಊರಿನಲ್ಲಿ ನಡೆದಂತಹ ಎರಡು ಜನರ ಮಧ್ಯೆ ನಡೆದಂತಹ ಒಂದು ವಾಗ್ವಾದ, ನಂತರ ಅದು ತಳ್ಳಾಟಕ್ಕೆ ಆಯಿತು, ನಂತರ ಅವರ ಎಡೆಯಲ್ಲಿ ಸ್ವಲ್ಪ ಗಲಭೆಗಳೆಲ್ಲ ಆಗಿವೆ. ಅದರಲ್ಲಿ ಈ ವ್ಯಕ್ತಿಗೆ ಸಂಬಂಧವೇ ಇಲ್ಲ. ಈ ಅಬ್ದುಲ್ ರಹೀಮ್ ಆ ದಿನ ಆ ಊರಿನಲ್ಲೇ ಇರಲಿಲ್ಲ. ಮಾತ್ರವಲ್ಲ, ಆ ಊರಿನ ಯಾವುದೇ ಯುವಕರು ಕೂಡ ಅದರಲ್ಲಿ ಭಾಗಿಯಾಗಲಿಲ್ಲ. ಆ ಗಲಭೆಯನ್ನು ನಿಯಂತ್ರಿಸಲಿಕ್ಕೆ ಅವರು ನೋಡಿದ್ದಾರೆ ಅಷ್ಟೇ. ಅದರಲ್ಲಿ ಯಾವುದೇ ಪಾತ್ರ ಈ ವ್ಯಕ್ತಿಗೆ. ಸರ್ಕಾರವನ್ನು ಸಮರ್ಥಿಸಲಿಕ್ಕೆ ಇಲ್ಲಿ ತಯಾರಿಲ್ಲ. ಸರ್ಕಾರದ ಗೃಹ ಇಲಾಖೆಯ ನಿರ್ಲಕ್ಷ್ಯ ಇದರಲ್ಲಿ ಖಂಡಿತವಾಗಿಯೂ ಕೂಡ ಇದೆ. ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಮುಂದಕ್ಕಾದರೂ ಇದಕ್ಕೆ ಒಂದು ಪೂರ್ಣ ವಿರಾಮವನ್ನು ಕೊಡಲಿಕ್ಕೆ ಸಾಧ್ಯವಾಗಬೇಕು ಸರ್ಕಾರಕ್ಕೆ. ಕೋಮುದ್ವೇಷ ಭಾಷಣ ಮಾಡಿದವರು ಈಗಾಗಲೇ ಗೃಹ ಇಲಾಖೆಗೆ ಅದರಲ್ಲಿ ಸ್ಪಷ್ಟವಾದ ಮಾಹಿತಿ ಇದೆ. ಮೊನ್ನೆಯ ಬಜ್ಪೆಯ ಛಲದಲ್ಲಿ ಯಾರೆಲ್ಲ ಭಾಷಣ ಮಾಡಿದ್ದಾರೆ, ಏನೆಲ್ಲ ಮಾಡಿದ್ದಾರೆ ಎನ್ನುವುದು ಅವರಿಗೆ ಸ್ಪಷ್ಟವಾದ ಮಾಹಿತಿ ಇದೆ. ನಾವು ಹೇಳಿಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ಅವರನ್ನು ಬಂಧಿಸಬೇಕು ಅಷ್ಟೇ. ಅಲ್ಲ, ನಮಗೂ ಕೂಡ ನಿನ್ನೆ ಮರಣ ಹತ್ಯೆಯಾದಂತಹ ಸಂದರ್ಭದಲ್ಲಿ ದೊಡ್ಡ ರೀತಿಯ ಒತ್ತಡ ಇತ್ತು, ನೀವು ಬಂದ್ಗೆ ಕರೆ ಕೊಡಬೇಕು ಅಂತೇಳಿ. ನಮಗೂ ತುಂಬ ಕರೆ ಬಂತು, ಸಮುದಾಯದೆಡೆಯಲ್ಲಿ ಒತ್ತಡ ಬಂತು. ಆ ಸಂದರ್ಭದಲ್ಲಿ ನಾವು ಸ್ಪಷ್ಟವಾಗಿ ಹೇಳಿದೆವು, ಬಂದು ಮಾಡಬೇಕಾದವರು ನಾವಲ್ಲ, ಅದನ್ನು ಬಂದ್ಗೆ ಕರೆ ಕೊಡಬೇಕಾದದ್ದು ಅಲ್ಲ. ಎಷ್ಟೋ ಜನರ ಜೀವನ ಇದೆ, ದುಡಿತಿನ್ನುವವರು ಇದ್ದಾರೆ, ಅವರಿಗೆ ಸಾರ್ವಜನಿಕರಿಗೆ ತೊಂದರೆಯಾಗುವ ರೀತಿಯಲ್ಲಿ ನಿನ್ನೆ ಮೈಯತ್ತನ್ನು ಕೊಂಡು ಹೋಗುವಾಗ, ಶವವನ್ನು ಕೊಂಡು ಹೋಗುವಂತಹ ಸಂದರ್ಭದಲ್ಲೂ ಆರಂಭದಿಂದಲೇ ನಾವು ಅಲ್ಲಿಂದ ಅನೌನ್ಸ್ ಮಾಡಿಕೊಂಡೇ ಮುಂದುವರಿದ್ದೇವೆ. ನಾವು ಯಾವುದೇ ರೀತಿಯ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡಿಕೊಳ್ಬೇಕು ಎನ್ನುವ ಸೂಚನೆಯನ್ನು ಕೊಡುತ್ತಲೇ ಸಾಗಿದ್ದೇವೆ. ಲಾಸ್ ನಾವು ಅದಕ್ಕೆ ಯಾವುದೇ ರೀತಿಯ ಸೂಚನೆಯನ್ನು ನಮ್ಮ ಕಾರ್ಯಕರ್ತರಿಗೆ ನಾವು ಕೊಡಲಿಲ್ಲ. ನೀವು ರಾಜೀನಾಮೆ ಕೊಡಿ ಅಂತಲಿಯೋ ಅಥವಾ ಕೊಡ ಕೊಡಬೇಡಿ ಅಂತೇಳಿಯೋ ಯಾವುದೇ ರೀತಿಯ ರಾಜಕೀಯ ನಾವು ಅದಕ್ಕೆ ತಲೆ ಹಾಕಲೂ ಇಲ್ಲ, ಆ ಕೆಲಸಕ್ಕೆ ಹೋಗೋದೂ ಇಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.